ಟ್ರ್ಯಾಕ್ಟರ್ ಬಿಡದಿದ್ರೆ ಕಾಲ್ನಡಿಗೆಯಲ್ಲಿ ಮುತ್ತಿಗೆ ಹಾಕ್ತೀವಿ. ನಮ್ಮ ಶಾಸಕರು ಆತಿಥ್ಯ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ, ನಿಮಗೆ ನಾಚಿಕೆ ಆಗಬೇಕು ಅಂತ Jaya Mruthyunjaya Swamiji ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ನಮ್ಮ ಹೋರಾಟವನ್ನ ಹತ್ತಿಕ್ಕುವ ಯತ್ನ ಮಾಡಬಾರ್ದು, ಮುತ್ತಿಗೆ ಯತ್ನಕ್ಕೂ ತಡೆಯೊಡ್ಡಿದ್ರೆ ಉಪವಾಸ ಸತ್ಯಾಗ್ರಹ ಕೂಡ ಮಾಡ್ತೀವಿ ಅಂತ Jaya Mruthyunjaya Swamiji ಹೇಳಿಕೆಯನ್ನ ಕೊಟ್ಟಿರುವಂಥದ್ದು.
ಇಲ್ಲ ನೋಡಿ, ಯಾವ ಸರ್ ಅವ್ರು ಏನು ಸಚಿವರು ಶಾಸಕ ಏನಾಗೈತೆ ನಮ್ಮ ಕ್ಷೇತ್ರದಲ್ಲಿ, ಆ ಹಳೆ ಮೈಸೂರು ಭಾಗದಲ್ಲಿ ಬರುವಂತ ಶಾಸಕರು ಮನೆ ಕರ್ಕೊಂಡು ಹೋಗೋದು, ಚಹಾ ಕುಡಿಸೋದು, ಫ್ಲೆಕ್ಸ್ ಹಾಕೋದು, ತಿಂಡಿ ತಿನ್ಸೋದು, ಟೂರ್ ಕರ್ಕೊಂಡು ಹೋಗೋದು, ಇದೇ ಆಗೈತೆ ನೋಡಿ. ಎಲ್ಲ ಬ್ಯಾನರ್ ಹಾಕ್ಯಾರಲ್ಲ, ಅವ್ರ ನಾಚಿ ಬರ್ಬೇಕು. ಪಂಚಮಸಾಲಿ ಹೋರಾಟಗಾರರಿಗೆ ಸ್ವಾಗತ ಅಂತ ಒಂದು ಬ್ಯಾನರ್ ಇಲ್ಲ. ಎಲ್ಲಾ ತಮ್ಮ ಮುಖ್ಯಮಂತ್ರಿಗಳ ಬ್ಯಾನರು, ಉಪಮುಖ್ಯಮಂತ್ರಿ ಬ್ಯಾನರು, ತಮ್ಮ ಸಚಿವ ಬ್ಯಾನರ್ ಹಾಕಿ ಏನು ಒಳ್ಳೊಳ್ಳೆ ಕೋಚ್ ಕೊಟ್ಟಾರ. ನಾಚಿಗೆ ಬರ್ಬೇಕು. ನಿಮ್ಗೆ ಒಬ್ರದಾದ ಶಾಸಕರು ಬ್ಯಾನರ್ ಹಾಕ್ತಾರ ಭಾಗದವರು, ನಿಮ್ಗೆ ಒಬ್ರಿಗಾರ ಮನೆ ಕಡೆ ಚಹಾ ಕುಡಿಸ್ತಾರ. ಇಂಥ ಹುಚ್ಚಿದ್ರಿ ನೀವು. ಅವ್ರು ರೆಡ್ ಕಾರ್ಪೆಟ್ ಆಗಿ ಆಸೆ ತೋರಿಸಿ, ಚಹಾ ಕೊಡಿಸಿ, ಜೋಗ್ ಫಾಲ್ಸ್ ತೋರ್ಸೋದು, ಗೋಕಾಕ್ ಫಾಲ್ಸ್ ತೋರ್ಸೋದು, ಕೊಲ್ಲೂರು ಮುಂಬ ಏನೋ ಕೊಲ್ಲಾಪುರ ಲಕ್ಷ್ಮಿ ತೋರ್ಸೋದು ಮಾಡ್ಸಿದ್ರಲ್ಲ. ನೀವು ಪ್ರಶ್ನೆ ಕೇಳ್ರಿ, ನಮ್ಮ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಅನ್ಯಾಯ ಆಗೈತಿ, ಮಹದಾಯಿಗೆ ಇನ್ನೂ ಏನು ನ್ಯಾಯ ಸಿಕ್ಕಿಲ್ಲ, ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಆಗಿಲ್ಲ, ಪಂಚಮಸಾಲಿ ಹೋರಾಟ ನ್ಯಾಯ ಸಿಕ್ಕಿಲ್ಲ, ಇದ್ರ ಬಗ್ಗೆ ಮಾತಾಡಕ್ಕೆ ಹೇಳ್ಬಿಟ್ಟು ನೀವೇ ಅವ್ರ ಅರ್ಥಗಮನ ಯಾಕೆ ತಿಳ್ಕೊಂಡು ನೀವು ಹೆಂಗ ಅವ್ರು ನೊಂದ್ಕೊಂಡು ನಿಮ್ಮ ಅಕ್ಕನ ಕೇಳ್ತೀರಿ? ಆ ದೃಷ್ಟಿಯಿಂದ ಆ ಶಾಸಕರಿಗೆ ಕೇವಲ ಹಳೆ ಮೈಸೂರು ಬರುವಂತ ಅವ್ರ ಸ್ನೇಹಿತರನ್ನ, ಅವ್ರ ಪಕ್ಷದ ಮುಖಂಡರಿಗೆ ಮನೆ ಕರೆಸಿ ಊಟ ಮಾಡಿಸೋದು, ಪೆಂಡಲ್ ಹಾಕ್ಸೋದು, ಇದ್ರ ಕಡೆ ಗಮನ ಐತೆ ಹೊರತು ಹತ್ತು ದಿನಗಳ ಕಾಲ ನಮ್ಮ ಜನ ಜನರ ಪ್ರಶ್ನೆ ಕೇಳುವಂತ ಪ್ರಯತ್ನವನ್ನ ಎಲ್ಲೋ ಪುಣ್ಯಾತ್ ಒಬ್ರು ಇಬ್ರು ಅಂತ ಮಾಡ್ಬೋದು. ಉಳಿದವ್ರ ದೃಷ್ಟಿಯಲ್ಲ ಬರೀ ಇವ್ರಿಗೆ ಟೂರಿಗೆ ಅಂತ ಬರ್ತಾರೆ, ಇವ್ರು ಕರ್ಕೊಂಡು ಸುತ್ತಮುತ್ತ ಸೈಟ್ ಸಿಂಗ್ ತೋರ್ಸೋದು, ಊಟ ಮಾಡಿ ಕಳ್ಸೋದು ಅಂತ ಲೆಕ್ಕದಲ್ಲಿ ನಮ್ಮ ಸೇರ್ಕೊಂತಾರೆ. ಅದು ಬಹಳ ಬೇಜಾರು.
ಹತ್ತನೇ ತಾರೀಕು ಅಧಿವೇಶನದಲ್ಲಿ ವಿಚಾರಗಳನ್ನ ಪ್ರಸ್ತಾಪ ಮಾಡ್ಬೇಕಂತೇಳಿ ಕರೆ ಕೊಡ್ತಾರೆ ಅವರು ಸ್ವಾಮೀಜಿಯವರು.
ಹಲೋ, ಇನ್ನೂ ಇಲ್ಲ ರೀ,
ಈಗ ನಮ್ಮ ಎಲ್ಲಾ
ಏನ್ ಎಚ್ಚರಿಕೆ?
ಕಳಿಸ್ತೇನೆ ರೀ.
ಶಾಸಕರು, ನಮ್ಮ ಎಲ್ಲಾ ಶಾಸಕರಿಗೆ ಈ ಮೂಲಕ ಇಚ್ಛೆ ಪಡ್ತೀನಿ, ನಿಮ್ಮ ಎಲ್ಲಾ ನಮ್ಮ ಪಂಚಮಸಾಲಿ ಜನಾಂಗ ಶಾಸಕರು ಹತ್ತನೇ ತಾರೀಕು ಹೋರಾಟಕ್ಕೆ ಕಡ್ಡಾಯ ನೀವು ಆಚೆ ಇರಬೇಕು.
ಇನ್ನೂ ಚ ಇನ್ನೂ ಇಲ್ಲ ರೀ, ಚಾಲು ಐತೆ. ಹೌದು ರೀ.
ನೀವೇನಾದ್ರೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.